ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅದು ವಿಶೇಷವಾಗಿ ನೇರ ವಿಧಾನದಿಂದ ಸರಾಸರಿಯನ್ನು ಯಾವ ರೀತಿ ಕಂಡುಹಿಡಿಯೋದು, ಆ ಪ್ರಕಾರದ ಸಮಸ್ಯೆಗಳನ್ನು ಮುಂದುವರಿಸೋಣ. ಈಗಾಗಲೇ ನಾವು ಮೂರು ಸಮಸ್ಯೆಗಳನ್ನು ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಭಾಗದಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು ಪ್ರಾಕ್ಟೀಸ್ ಮಾಡೋಣ. ಇಲ್ಲಿ ಪ್ರಶ್ನೆ ಏನಿದೆ ಅಂತ ನೋಡ್ರಿ, ವರ್ಗಾಂತರ ಕೊಟ್ಟಿದ್ದಾರೆ, ಆಮೇಲೆ ಆವೃತ್ತಿ ಕೊಟ್ಟಿದ್ದಾರೆ. ಇದಕ್ಕೆ ಸರಾಸರಿಯನ್ನು ನಾವೇನು ಮಾಡಬೇಕಾಗಿದೆ, ನೇರ ವಿಧಾನದಿಂದ ಕಂಡುಹಿಡಿಬೇಕಾಗಿದೆ. ಅದಕ್ಕೆ ನಾವು ಇಷ್ಟು ಕಾಲಮ್ಸ್ ರೆಡಿ ಮಾಡ್ಕೋಬೇಕು. ಎರಡು ಕೊಟ್ಟಿರ್ತಾರೆ, ಅಡ್ಡ ಕೊಟ್ಟಿದ್ರೆ ಅದನ್ನ ಕಮ್ ಸಾಲಿನಾಗ ಬರ್ಕೊಂಡಿದ್ದೀನಿ, ಇನ್ನೆರಡು ಎಕ್ಸ್ಟ್ರಾ ಮಾಡ್ಕೋಬೇಕು. ನೋಡ್ರಿ, ವರ್ಗಾಂತರ ಆವೃತ್ತಿ ಕೊಟ್ಟಿದ್ರು, ವರ್ಗಾಂತರದ ಮಧ್ಯಬಿಂದು ಮತ್ತು F I into X I, ಈ ಎರಡು ಕಾಲಮ್ ರೆಡಿ ಮಾಡ್ಕೋಬೇಕು. ನೀವೇನು ಮಾಡ್ರಿ ಅಂದ್ರೆ ನಿಮ್ಮ ಕಸ ನೋಡ್ಬೇಕಾದಾಗ ವರ್ಗಾಂತರ ಆವೃತ್ತಿ X I F I X I ಹಿಂಗೆ ನಾಲ್ಕು ಕಾಲಮ್ ಮ್ಯಾಲೆ ಟೈಟ್ಲ್ ಬರೀರಿ, ಟೈಟ್ಲ್ ಹಾಕ್ರಿ, ನಾ ಹೇಳ್ದಂಗೆ ಫಾಲೋ ಮಾಡಿ. ವರ್ಗಾಂತರ ಬರೀರಿ, ಆವೃತ್ತಿ ಬರೀರಿ, ವರ್ಗಾಂತರ ಬರ್ರಿ, ಅದ್ರ ಬಾಜುಕ್ ಆವೃತ್ತಿ ಬರ್ರಿ, ಅದ್ರ ಬಾಜುಕ್ ಎಕ್ಸ್ ಐ ಬರೀರಿ, ಅದ್ರ ಬಾಜುಕ F I into X I ಬರೀರಿ. ನಾ ಹೇಳ್ದಷ್ಟು ಅಷ್ಟೇ ಮಾಡ್ರಿ, ಯಾರು ಮುಂದೆ ಹೋಗ್ಬೇಡ್ರಿ, ಹಿಂದೆ ಉಳಿಬೇಡ್ರಿ. ನಾ ಹೇಳ್ದಂಗೆ ಫಾಲೋ ಮಾಡ್ರಿ, ಅರ್ಥ ಆಗ್ತದೆ. ಈ ಮ್ಯಾಲಿನ ಟೈಟಲ್ ರೆಡಿ ಮಾಡ್ಕೊಂಡ್ರಿ. ಇನ್ನು ಈ ಕಾಲಮ್ ಬರೀರಿ, ಇಲ್ಲಿ ಹೆಂಗಿದ್ದಂಗೆ ನೋಡಿ ಬರ್ದ್ಬಿಡ್ರಿ. ಆಮೇಲೆ ಆವೃತ್ತಿನೂ ಬರ್ರಿ, ಇವೆರಡು ಕಾಲಮ್ ಬರ್ರಿ. ಉತ್ತರ ನಾ ಬಿಡ್ಸಕತ್ತೇನೆ, ನೀವು ನನ್ನ ಜೊತೆ ಬಿಡಿಸ್ಕೋತ ಹೋಗ್ರಿ. ಬರ್ದ್ರೆ ಇವೆರಡು ಕಾಲಮ್ ಪೂರ್ಣ ಮಾಡ್ರಿ. ಈಗ ಎಕ್ಸ್ ಐ ಕಂಡುಹಿಡ್ಕೋಬೇಕು, ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಬೇಕು. ಇದನ್ನ ಹೆಂಗೆ ಕಂಡುಹಿಡಬೇಕು? ಕೆಳಮಿತಿ ಇದಕ್ಕೆ ಮೇಲ್ಮಿತಿ ಅಂತ ಕರಿತೀರಿ ವರ್ಗಾಂತರದೊಳಗೆ. ಇವೆರಡು ಕೂಡಿಸ್ಬೇಕು. ಐದು ಹದಿನೈದು ಕೂಡಿಸ್ರಿ, ಇಪ್ಪತ್ತರ ಅರ್ಧ, ಅದನ್ನ ಅರ್ಧ ಮಾಡೋದು. ಇಪ್ಪತ್ತರ ಅರ್ಧ ಎಷ್ಟು? ಹತ್ತು ಬರ್ತೈತಿಲ್ಲ? ನೀವು ಇಲ್ಲಿ ಬರಿಬೇಕು ಹತ್ತು ಅಂತೇಳಿ. ಎಕ್ಸ್ ಐ ಲೈನ್ದಾಗ ಕೆಳಗೆ ಹತ್ತು ಬರಿಬೇಕಲ್ಲಿ, ಇದ್ರ ಲೈನ್ದಾಗ ಬರಿಬೇಕು, ಇದ್ರ ಲೈನ್ದಾಗ ಬರ್ಬೇಕು ಅದು ಹತ್ತು ಬರೆದ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಹದಿನೈದು ಇಪ್ಪತ್ತೈದು ಕೂಡಿಸ್ರಿ ಎಷ್ಟಾಯ್ತು? ನಲ್ವತ್ತು ಆಕತಿಲ್ಲ? ನಲ್ವತ್ತರ ಅರ್ಧ ಎಷ್ಟು? ನಲ್ವತ್ತು ಬಾಗ್ಲ ಎರಡು ಅಂದ್ರೆ ಎಷ್ಟು ಬರ್ತೈತಿ? ಇಪ್ಪತ್ತು ಬರ್ತೈತಿ. ನೋಡ್ರಿ ಇಲ್ಲಿ ಕೆಳಮಿತಿ ಐದಿದ್ದ ಹತ್ತಾಗೈತಿ, ಇಲ್ಲಿ ಹದಿನೈದು ಇದ್ದ ಎಷ್ಟಾಗೈತಿ? ಇಪ್ಪತ್ತಾಗೈತಿ. ಹಂಗ ಮುಂದುವರಿಸ್ಬೋದು ಅದು ಡೈರೆಕ್ಟ್. ನಾ ಇಪ್ಪತ್ತೈದು ಇದ್ದ ಎಷ್ಟು ಆಗ್ಬೇಕು? ಐದು ಹೆಚ್ಚು ಮಾಡೋದು ನೋಡ್ರಿ, ಮೂವತ್ತಾಗ್ತೈತಿ. ಮೂವತ್ತೈದು ಇದ್ದ ಎಷ್ಟು ಆಕತಿ? ನಲ್ವತ್ತಾಕತಿ. ನಲ್ವತ್ತೈದು ಐತಿ, ಇಲ್ಲಿ ಎಷ್ಟು ಆಗ್ಬೇಕು? ಐವತ್ತಾಗ್ಬೇಕು. ಅದನ್ನ ಲೆಕ್ಕನೂ ಮಾಡಿ ನೋಡ್ರಿ, ಸರಿ ಆಕತಿಲ್ಲ? ಐವತ್ತೈದು ನಲ್ವತ್ತೈದು ನೂರ ಆತು, ಅರ್ಧ ನೂರ ಅರ್ಧ ಎಷ್ಟು? ಐವತ್ತು. ಈಗ ನಿಮ್ಗೆ ಎಕ್ಸ್ ಐ ಕಾಲಮ್ ಪೂರ್ಣ ಆತು. ಇನ್ನು ಎಫ್ I X I, ಇಲ್ಲೇ ಎಫ್ ಐ ಐತಿ, ಇದನ್ನ ಇದನ್ನ ಗುಣಿಸೋದು. ನಾಲ್ಕು ಹತ್ತಲೇ ಬರೆಯತ್ತಾರ ನನ್ನ ಜೋಡಿ, ನಾಲ್ಕು ಹತ್ತಲೇ ನಲ್ವತ್ತು ಬರೀರಿ, ನಾಲ್ಕು ಹತ್ತಲೇ ನಲ್ವತ್ತು ಇಲ್ಲಿ ಬರೀರಿ.
ಇಪ್ಪತ್ತ್ ಮೂರ್ಲೆ ಎಷ್ಟು ಬರೀನು? ಅರವತ್ತು. ಎಲ್ಲರಿಗೂ ಅರ್ಥ ಆಗತೈತಿ? ಬರ್ರಿ. ಇಪ್ಪತ್ತ್ಮೂರ್ಲೆ ಅರವತ್ತು, ಆರು ಮೂರ್ಲೆ ಹದಿನೆಂಟು, ಒನ್ ಏಟ್, ಒಂದು ಪೂಜೆ ಇಡ್ಬೇಕು, ಒಂದೂರ ಎಂಬತ್ತು. ಐದು ನಾಲ್ಕಲೆ ಇಪ್ಪತ್ತು, ಮುಂದೊಂದು ಸೊನ್ನೆ ಐತಿ. ಐದು ನಾಲ್ಕಲೆ ಇಪ್ಪತ್ತ ಮುಂದೆ ಸೊನ್ನೆ ಅಂದರೆ ಎರಡು ನೂರ ಆತಿಲ್ಲ, ಇದು ಟೂ ಹಂಡ್ರೆಡ್ ಬರಿಬೇಕು. ಐವತ್ತೆರಡ್ಲೆ ಒಂದು ನೂರು, ಐವತ್ತೆರಡ್ಲೆ ಎಷ್ಟು ಆಕತಿ? ಒನ್ ನೂರು ಆಕತಿ, ಹಂಡ್ರೆಡ್ ಆಕತಿ. ತಿಳಿತಾ? ಈಗ ನೋಡ್ರಿ, ಆವೃತ್ತಿಯ ಮೊತ್ತವನ್ನು ಕಂಡುಹಿಡ್ಕೊಳ್ಳೋಣ. ನಾಲ್ಕು ಮೂರು ಏಳು, ಏಳು ಒಂದು ಆರು ಹದಿಮೂರು, ಹದಿಮೂರು ಐದು ಹದಿನೆಂಟು ಎರಡು ಇಪ್ಪತ್ತು. ಇದು ಏನು? ಸಿಗ್ಮಾ ಎಫ್ ಐ. ಇದು ಸಿಗ್ಮಾ ಎಫ್ ಐ ಕೊಟ್ಟು ಇಪ್ಪತ್ತು. ನೋಡ್ರಿ ಮತ್ತೊಂದ್ಸಲ, ಎರಡು ಐದು ಏಳು, ಏಳು ಒಂದು ಆರು, ಏಳು ಆರು ಹದಿಮೂರು, ಹದಿಮೂರು ಮೂರು ಹದಿನಾರು, ಹದಿನಾರು ನಾಲ್ಕು ಇಪ್ಪತ್ತು. ಸರಿ ಐತಿ. ಇದನ್ನು ಕೊಡ್ಸ್ರಿ. ಬಿಡಿ ಸ್ಥಾನದಾಗೆಲ್ಲ ಜೀರೋ ಅದಾವ, ಜೀರೋ ಬರೀರಿ. ನಾಲ್ಕು ಆರು ಹತ್ತು ಹದಿನೆಂಟು, ಒಂದು ಕೈಲ ಬಂತು ಎಂಟು ಬರೀ ನಾವು. ತಪ್ಪರೆ ಹೇಳ್ರೆ, ತಪ್ಪನೆ ನೋಡ್ರಿ ನಾನು. ನಾಲ್ಕು ಆರು ಹತ್ತು ಎಂಟು ಹದಿನೆಂಟು, ಮತ್ತೆ ಅಲ್ಲಿ ಇಲ್ಲ, ಸರಿ ಐತಿ. ಒಂದು ಎರಡು ಮೂರು ನಾಲ್ಕು ಐದು, ಐದುನೂರ ಎಂಬತ್ತು. ಏನಿದು? Sigma F I into X I, ಅದರ ಮೊತ್ತ. ಎಫ್ ಐ ಎಕ್ಸ್ ಐನ ಮೊತ್ತ sigma F I X I ಅಂತ ಬರ್ತೀವಿ. ಸಿಗ್ಮಾ ಸಿಂಬಾಲ್ ಏನು ಸೂಚಿಸ್ತತಿ? ಇವೆಲ್ಲದರದ ಮೊತ್ತವನ್ನು ತಗೊಂಡಿದ್ದೀವಿ, ಒಟ್ಟಾರೆ ಬೆಲೆಗಳನ್ನು ಒಟ್ಟುಗೂಡಿಸಿ ತಗೊಂಡಿದ್ದೀವಿ ಅನ್ನೋದನ್ನು ಸೂಚಿಸ್ತದ. ಇನ್ನು ನಾವು ಸರಾಸರಿಗೆ ಹೋಗ್ಬೇಕು ಲೆಕ್ಕಾಚಾರ ಮಾಡಕ್ಕೆ. ಬೇಕಾದ ಟೇಬಲ್ ರೆಡಿ ಮಾಡ್ಕೊಂಡ್ವಿ, ಟ್ಯಾಬ್ಯುಲೇಷನ್ ಮಾಡ್ಕೊಂಡ್ವಿ, ಸರಾಸರಿಗೆ ಹೋಗ್ಬೇಕು. ಸರಾಸರಿ ಅಂತ ಬರೀರಿ. ಸರಾಸರಿ, ಸರಾಸರಿಯನ್ನ ಸಾಂಕೇತಿಕವಾಗಿ ಎಕ್ಸ್ ಬಾರ್ ಅಂತ ಬರೀತಾರೆ. ಸೂತ್ರ ಏನಪ್ಪಾ ಅಂದ್ರೆ sigma sigma F I into X I divided by sigma F I. ಇದು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡು ಹಿಡಿಯುವ ಸೂತ್ರ. Sigma F I X I divided by sigma F I ಬರದ್ರಿ. ಇಲ್ಲಿ ನೋಡ್ರಿ, sigma F I X I ಬೆಲೆ ಎಷ್ಟು ಬಂದೈತಿ? ಐದುನೂರ ಎಂಬತ್ತು ಬಂದೈತಿ. ಬರೀನ ಇದನ್ನ ಡಿವೈಡೆಡ್ ಬೈ ಸಿಗ್ಮಾ ಎಫ್ ಐದು ಬೆಲೆ ಎಷ್ಟು ಬಂದೈತಿ ನೋಡ್ರಿ? ಇಪ್ಪತ್ತು ಬಂದೈತಿ. ಇಪ್ಪತ್ತು ಇಡ್ತೀರಾ ಕೆಳಗಿಲ್ಲಿ, ಇಪ್ಪತ್ತು ಇಡ್ರಿ. ಸೊನ್ನೆ ಸೊನ್ನೆ ಹೊಡೆದಾಕ್ರೆ ಐವತ್ತೆಂಟು ಬಾಗ್ಲೆ ಎಷ್ಟಾಯ್ತು ನೋಡ್ರಿ? ಎರಡು ಆತು. ಈ ಜೀರೋ ಜೀರೋ ತೆಗೆದು ಬಿಡೋಣ. ಐವತ್ತೆಂಟಕ್ಕೆ ಎರಡಲೇ ಬಾಗ್ಸ್ಕೊಂಡ್ರೆ ಎರಡು ಎರಡಲೇ ನಾಲ್ಕು, ಒಂದು ಉಳಿತು ಹದಿನೆಂಟು ಆತು. ಎರಡು ಒಂಬತ್ತಲೇ ಹದಿನೆಂಟು. ಅಂದ್ರೆ ಕೊಟ್ಟಿರುವ ದತ್ತಾಂಶಗಳ ಸರಾಸರಿ ಎಷ್ಟಾಯ್ತು? ಇಪ್ಪತ್ತೊಂಬತ್ತು ಆತೋ ಇಲ್ಲೋ? ಕೊಟ್ಟಿರುವ ದತ್ತಾಂಶಗಳ ಸರಾಸರಿ ಇಪ್ಪತ್ತೊಂಬತ್ತು ಅಂತಕ್ಕಂಥದ್ದು ನಮಗ ತಿಳಿತದ. ಇನ್ನು ಮುಂದಿನ ಒಂದು ಪ್ರಶ್ನೆ ಗಮನಿಸ್ಬೇಕು. ವರ್ಗಾಂತರ ಕೊಟ್ಟಿದಾರ, ಆವೃತ್ತಿ ಕೊಟ್ಟಿದ್ದಾರೆ. ನಾವೇನ್ ಮಾಡ್ಬೇಕಾಗಿತ್ತು? ಅವನ್ನ ಇಲ್ಲಿ ಮತ್ತೆ ನಾವು ಉತ್ತರದ ಭಾಗದಾಗ ಬರ್ಕೊಂಡಿದ್ದೆ ನೋಡ್ರಿ. ವರ್ಗಾಂತರ ಐತಿ, ಆವೃತ್ತಿ ಐತಿ. ಹಿಂಗ ಅಡ್ಡ ನಾಲ್ಕು ಲೈನ್ ನಾಲ್ಕು ಕಾಲಮ್ ಬರ್ಕೋರಿ ನೀವು. ಟೈಟಲ್ ಬರೀರಿ ಪರಿಹಾರದಾಗ. ಪ್ರಶ್ನೆ ಸಂಖ್ಯೆ ಹಾಕ್ರಿ. ಮುಂದಿನ ಪ್ರಶ್ನೆ ಸಂಖ್ಯೆ ಐದು, ವರ್ಗಾಂತರ ಆವೃತ್ತಿ X I F I X I.
ವರ್ಗಾಂತರ ಆವೃತ್ತಿ X I F I X I ಬರದ್ರ? ಹಾಂ, ಇನ್ನು ವರ್ಗಾಂತರದ ಬೆಲೆಗಳನ್ನು ಆವೃತ್ತಿಯ ಬೆಲೆಗಳನ್ನು ಬರಿಬೇಕು. ವರ್ಗಾಂತರದ ಬೆಲೆಗಳು ಮತ್ತು ಆವೃತ್ತಿಯ ಬೆಲೆಗಳು ಎರಡನ್ನೂ ಕೂಡ ಬರೀಬೇಕು. ಆಮೇಲೆ ನಾ ಲೆಕ್ಕಾಚಾರಕ್ಕೆ ಸಾಗ್ತೀನಿ. ಮೊದಲನೇ ವರ್ಗಾಂತರ ಒಂದರಿಂದ ಐದು ಬರೆದ್ರಿ. Five to nine, nine to thirteen, thirteen to seventeen, seventeen to twenty one, four three five seven one ಬರೆದ್ರ ಎಲ್ಲರೂ? ಸರಿ, ಈಗ ಮಧ್ಯಬಿಂದು ಕಂಡುಹಿಡಿಯೋಣ. ಒಂದು ಐದು ಕೂಡಿಸ್ರಿ, ಆರು ಬಾಗ್ಲೆ ಎರಡು ಅಂದ್ರೆ ಎಷ್ಟು ಬರ್ತೈತಿ? ಮೂರು ಬರ್ತದೆ. ಮೂರು ಬರ್ರಿ. ಒಂಬತ್ತು ಐದು ಕೂಡಿಸ್ರಿ, ಹದಿನಾಲ್ಕು. ಹದಿನಾಲ್ಕಕ್ಕೆ ಎರಡಲೇ ಬಾಗಿಸ್ರಿ, ಏಳು ಬಂತು ನೋಡ್ರಿ. ಎರಡು ಹೆಚ್ಚಾಗೈತಿ, ಎರಡು ಹೆಚ್ಚಾಗೈತಿ. ಹದಿಮೂರ ಒಂಬತ್ತ ಕೂಡಿಸ್ರಿ, ಇಪ್ಪತ್ತು ಇಪ್ಪತ್ತೆರಡು, ಇಪ್ಪತ್ತೆರಡರ ಅರ್ಧ ಹನ್ನೊಂದು. ಹಂಗೆ ಹದಿಮೂರು ಇದ್ದ ಎಷ್ಟು ಆಗ್ಬೇಕು? ಹದಿನೈದು ಆಗ್ಬೇಕಿಲ್ಲ, ಎರಡು ಹೆಚ್ಚಾಗೈತಿ, ಹದಿನೈದು ಆಕೈತಿ. ಹದಿನೇಳು ಇದ್ದ ಹತ್ತೊಂಬತ್ತು ಆಗ್ಬೇಕು ನೋಡ್ರಿ. ಹತ್ತೊಂಬತ್ತು ಸರಿ ಐತಿಲ್ಲ. ಇಪ್ಪತ್ತ ಇಪ್ಪತ್ತೊಂದು ಹತ್ತು ಮೂವತ್ತೊಂದು ಒಂದು ಏಳು ಮೂವತ್ತೆಂಟು, ಮೂವತ್ತೆಂಟರ ಅರ್ಧ ಹತ್ತೊಂಬತ್ತು ಸರಿ ಐತಿ. ಈ ಕಾಲಮ್ ಹೆಂಗೆ ಬಂತು ಎಲ್ಲರಿಗೂ ಅರ್ಥ ಆಗ್ತಿದ? ಮಧ್ಯಬಿಂದು ಹೆಂಗೆ ಕಂಡು ಹಿಡ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ? ಸರಿ, ಈಗ ಏನು ಮಾಡ್ಬೇಕು ನಾವು? ಆವೃತ್ತಿ ಕಾಲಮ್ ಇಲ್ಲಿ ಐತಿ, ಇದು ಎಫ್ ಐ ಇದು. ಈ ಎಫ್ ಐ ಕಾಲಮ ಅಂದರೆ ಎಫ್ ಐ ಬೆಲೆ ಮತ್ತು ಎಕ್ಸ್ ಐ ಬೆಲೆ ಏನು ಮಾಡಬೇಕು? ಗುಣಿಸು. ನಾಲ್ಕ ಮೂರು ಗುಣಸುನು ಬರ್ತೈತಿಲ್ಲ ಗುಣಾಕಾರ ಮಾಡಕ್ಕೆ. ನಾಲ್ಕ ಮೂರ ಗುಣಿಸ್ರೆ ಎಷ್ಟು ಎಷ್ಟು ಬರಲಿ? ಹನ್ನೆರಡು ಬರ್ರಿ ಎಲ್ಲರೂ. ಮೂರು ಏಳೆ ಇಪ್ಪತ್ತೊಂದು, ಐದು ಹನ್ನೊಂದಲೇ ಐವತ್ತೈದು, ಹದಿನೈದು ಏಳೇ ಬರಂಗಿಲ್ಲ. ಒಂದು ನೂರ ಐದು, ಒಂದು ನೂರ ಐದು, ಹತ್ತೊಂಬತ್ತು ಒಂದ್ಲೆ ಹತ್ತೊಂಬತ್ತು ಬರದ್ರಾ? ಸರಿ, ಅಟ್ಟು ಕೂಡ್ಸುನಾ ಈಗ. ಹದಿನೈದು ಏಳೆ ಕರೆಕ್ಟ್ ಐತಿಲ್ಲ? ಕರೆಕ್ಟ್ ಐತಿಲ್ಲ? ಸರಿ, ನಾಲ್ಕ ಮೂರ ಏಳು, ಏಳು ಐದ, ಅರೇ ಬಾಯ್ ಐತಿಲ್ಲ. ನಾಲ್ಕ ಮೂರ ಏಳು, ಏಳು ಐದ ಎಷ್ಟು? ಹನ್ನೆರಡ ಒಂದು ಏಳ, ಹನ್ನೆರಡ ಏಳು ಎಷ್ಟು? ಹತ್ತೊಂಬತ್ತು, ಹತ್ತೊಂಬತ್ತ ಒಂದ ಇಪ್ಪತ್ತು. ಏನಿದು? Sigma F I equal to ಇಪ್ಪತ್ತು ಬರೀರಿ. Sigma F I equal to ಇಪ್ಪತ್ತು ಬರದ್ರಿ. ಇನ್ಮೇಲೆ ಎಫ್ ಐ ಎಕ್ಸ್ ಐದು ಮೊತ್ತ ಬೇಕಾಕೈತೆ ನಮ್ಗೆ. ಎರಡ ಒಂದ ಮೂರು, ಐದು ಮೂರು ಎಂಟು, ಎಂಟು ಒಂದು ಐದು ಹದಿಮೂರು, ಹದಿಮೂರು ಒಂದು ಒಂಬತ್ತು ಇಪ್ಪತ್ತು. ಏನ್ರಿ ಅಂಕಿ ಕೂಡ್ಸಕ್ ಬರಂಗಿಲ್ಲ ಏನು? ಇಪ್ಪತ್ತೆರಡು. ಕೆಳಗಿಂದ ಮ್ಯಾಲೆ ಕೂಡ್ಸ್ಕೊತ ಹೋಗ್ರಿ ನಮ್ಮ. ಒಂಬತ್ತ ಒಂದು ಐದ ಒಂಬತ್ತೈದ ಎಷ್ಟು? ಹದಿನಾಲ್ಕ ಒಂದು ಐದ, ಹತ್ತೊಂಬತ್ತ ಒಂದ, ಇಪ್ಪತ್ತು ಎರಡು, ಎರಡು ಕೈಲ ತಗೊಂಡಿನಿ, ಇಲ್ಲಿ ಎರಡು ಬಿಡಿ ಸ್ಥಾನದಾಗ ಬರ್ದೀನಿ. ಇನ್ನು ಹತ್ತರ ಸ್ಥಾನದಾಗ ಕೂಡ್ಸ್ಕೋರಿ. ಒಂದ ಎರಡ ಮೂರು, ಮೂರು ಐದು ಎಂಟು ಒಂದು ಒಂಬತ್ತು ಎರಡು ಹನ್ನೊಂದು. ಒಂದು ಇಲ್ಲಿರಲಿ, ಇಲ್ಲಿ ಒಂದಿರಲಿ, ಹನ್ನೊಂದು ಬರ್ದೆ. ಇನ್ನು ನೂರ ಸ್ಥಾನ ಎಷ್ಟು ಬರಲಿ? ಎರಡು ನೂರ ಹನ್ನೆರಡು ಆತಿಲ್ಲ. Sigma F I into X I ಅನ್ನೋದು ತಿಳಿತೈತಿ. Sigma F I X I ತಿಳಿತಾ ಎಲ್ಲರಿಗೂ? Sigma F I X I. ಈಗ ಇನ್ನು ನಾವೆಲ್ಲ ಹೋಗ್ಬೇಕು? ಸೂತ್ರಕ್ಕೆ ಹೋಗ್ಬೇಕು. ಸರಾಸರಿ ಸರಾಸರಿ X bar is equal to sigma F I into X I divided by sigma F I. X bar is equal to sigma F I into X I divided by sigma F I. ದತ್ತಾಂಶಗಳ ಮೊತ್ತ ಎಷ್ಟಿದೆ? ಎರಡ್ನೂರ ಹನ್ನೆರಡು ಇದೆ, ಎರಡ್ನೂರ ಹನ್ನೆರಡು ಇದೆ. ಸಿಗ್ಮಾ ಎಫ್ ಐ ಎಷ್ಟಿದೆ? ಇಪ್ಪತ್ತಿದೆ. ಇಪ್ಪತ್ತನ್ನು ಬರೀನು. ಮೊದಲು ಎರಡ್ಲೆ ಕಟ್ತಾ ಹೊಡಿನು. ಎರಡು ಒಂದ್ಲೆ, ಹಾಂ ಎರಡು ಒಂದ್ಲೆ ಹತ್ತು ಉಳಿದ್ಲ ಅಲ್ಲಿ. ಎರಡ ಒಂದ್ಲೆ ಸೊನ್ನೆ ಕೊಡೋನು. ಎರಡು ಆರ್ಲೆ ಹನ್ನೆರಡಲ್ಲ, ಹತ್ತರ್ಲೆ ಭಾಗಿಸಿದ್ರೆ ಅಂದ್ರೆ ಒಂದು ದಶಮಾಂಶ ಸ್ಥಾನ ಸರಿತೈತಿ. ಅಂದ್ರೆ ಹತ್ತು ಪಾಯಿಂಟ್ ಆರು X bar is equal to ಹತ್ತು ಪಾಯಿಂಟ್ ಆರು. ಉತ್ತರ ಐತೆ ನೋಡ್ರಿ Target forty ಬುಕ್ನಾಗ ಟೆನ್ ಪಾಯಿಂಟ್ ಸಿಕ್ಸ್. ಒಬ್ರು ಯಾರ ನೋಡ್ಬಿಡ್ರಿ, ಕರೆಕ್ಟ್ ಇರ್ಬೇಕು. ಪ್ರಶ್ನೆ ಸಂಖ್ಯೆ ಐದನೇದು ಟೆನ್ ಪಾಯಿಂಟ್ ಸಿಕ್ಸ್ ಐತ್ಲಾ? ಸರಿ, ದಶಮಾಂಶದಾಗೂ ಬರ್ಬೋದು, ಬೆಲೆ ಬರಬಾರ್ದಂತಿಲ್ಲ. ಸರಿ, ಇನ್ನು ಮುಂದಿನ ಲೆಕ್ಕಕ್ಕೆ ಹೋಗೋಣ ನೋಡಿ. ಆರನೇ ಪ್ರಶ್ನೆ. ಪ್ರಶ್ನೆ ಕಡೆ ಗಮನ ಕೊಡ್ರಿ ಎಲ್ಲರೂ. ವರ್ಗಾಂತರ ಕೊಟ್ಟಿದಾರ, ಆವೃತ್ತಿ ಕೊಟ್ಟಿದಾರ. ನೇರ ವಿಧಾನದಿಂದ ಏನು ಮಾಡೋದೈತಿ? ಸರಾಸರಿಯನ್ನ ಕಂಡುಹಿಡಿಯೋದೈತಿ ಇಷ್ಟ, ಮತ್ತೇನು ದೊಡ್ಡ ಕೆಲಸ ಇಲ್ಲ. ಗಮನಿಸ್ಬೇಕೆಲ್ಲರೂ. ಹಿಂಗೆ ನೀವು ನಾಲ್ಕು ಕಾಲಮ್ ಮಾಡ್ಕೋಬೇಕು. ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು, F I into X I. Ready ಮಾಡ್ರಿ ಇದನ್ನ. ಟೈಟಲ್ ಹಾಕ್ರಿ ನಾಲ್ಕು. ಏ ಬರೀ ಬೇಗ, ಲೇಟ್ ಮಾಡಬೇಡ. ವರ್ಗಾಂತರ, ಆವೃತ್ತಿ, next X I, F I, X I. ವರ್ಗಾಂತರ ಕೆಳಗೆ ಇವು ನಾಲ್ಕು ಬೆಲೆ ಬರೀರಿ, ಆವೃತ್ತಿ ಕೆಳಗೆ ಇವು ನಾಲ್ಕು ಬೆಲೆ ಬರೀರಿ. ಮತ್ತು ನಿಮ್ಮ ನೋಟ್ಸ್ನಾಗಿಂದ ಅವ ಬೆಲೆ ಅದಾವ ಇಲ್ಲಿ ನೋಡ್ರಿ ಒಂದಿಟ. ಅಲ್ಲಿ ಟೈಪ್ ಮಾಡ್ಕೊಳತ್ನಾಗ ಏನಾರ ತಪ್ಪಿದ್ದು ಅಂದ್ರೂ ಗೊತ್ತಾಗ್ತಾವೆ. ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಕೊಂಡ್ಬಿಡ್ಬೇಕು ಪಟ್ನ. ನಾ ಗಡಬಡೆ ಹಾಕೊಂಬಂದೆ ಒಂದು ಒಂದು ಒಬ್ರು ಯಾರ ನೋಡ್ರಿ, ನೋಡ್ತಾ ಇರ್ರಿ ಹಂಗೆ. ಬರದ್ರಿ ಎಲ್ಲರೂ? ಬರದ್ರ ಲೆಕ್ಕಕ್ಕೆ ಹೋಗೋನು. ಸರಿ, ಈಗ ಏನು ಮಾಡೋನು? ಮಧ್ಯಬಿಂದು ಕಂಡು ಹಿಡ್ಕೊಂಡು ಜೀರೋ ಮತ್ತು ಸಿಕ್ಸ್ ಕೊಡಿಸ್ತೀರಿ. ಆರು ಅರ್ಧ ಎಷ್ಟು ಬರ್ತೈತಿ? ಮೂರು ಬರ್ತದೆ. ಎಕ್ಸ್ ಐದು ಕೆಳಗೆ ಮೂರು ಬರಿಬೇಕಲ್ಲ, ಬರದ್ರಿ ಎಲ್ಲರೂ ಮೂರ? ಸರಿ, ಆರ ಹನ್ನೆರಡ ಕೂಡಿಸ್ರಿ ಎಷ್ಟಾತು? ಹದಿನೆಂಟರ ಅರ್ಧ ಎಷ್ಟ?
ಒಂಬತ್ತು ಹೌದಿಲ್ಲ? ಒಂಬತ್ತು ಬರ್ರಿ ಅಂದ್ರೆ ಮೂರು ಹೆಚ್ಚಾಗತ್ತೆ ನೋಡ್ರಿ. ಹನ್ನೆರಡು ಇದ್ದು ಎಷ್ಟು ಆಗ್ಬೇಕು? ಹದಿನೈದು ಆಗ್ಬೇಕು. ಇಪ್ಪತ್ನಾಲ್ಕು ಹದಿನೆಂಟ ಕೂಡಿಸ್ರಿ, ಕೂಡ್ಸೆ ಮಾಡೋಣ. ಇದು ಹದಿನೆಂಟಿಂದ ಇಪ್ಪತ್ತೊಂದು ಆಗ್ಬೇಕು ನನ್ನ ಪ್ರಕಾರ, ಆದ್ರೂ ಚೆಕ್ ಮಾಡೋಣ. ಇಪ್ಪತ್ತ ನಾಲ್ಕು ಹತ್ತ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಎಂಟ ನಲ್ವತ್ತ ಎರಡು, ನಲ್ವತ್ತೆರಡರ ಅರ್ಧ ಇಪ್ಪತ್ತೊಂದು. ಸರಿ ಐತಲ್ಲ? ಸರಿ. ಈಗ ನಾ ಮುಂದಿನ ಕೆಲಸ ಏನ? ಎಫ್ ಐ ಮತ್ತು ಎಕ್ಸ್ ಐ. ಇಲ್ಲೇ ಎಫ್ ಐ ಸಿಕ್ಕೈತೆ. ಆವೃತ್ತಿ ಅಂದ್ರೆ ಏನಿದೆ? ಎಫ್ ಐ ಇದು. ಈ ಎಫ್ I X I ಗುಣಿಸ್ಬೇಕು. ಐದು ಮೂರ್ಲೆ ಹದಿನೈದು ಗುಣಿಸಿ ಬರೀತೀರಿ. ಐದು ಮೂರ್ಲೆ ಹದಿನೈದು. ಹಿಂದೆ ಕುಂತವ್ರು ಲಕ್ಷ ಕೊಡ್ಬೇಕು ಎಲ್ಲರೂ, ಪ್ರತಿಯೊಬ್ಬರು ಲಕ್ಷ ಕೊಡ್ಬೇಕು. ನಿಮ್ಮ ಪಾಸಿಂಗ್ ಹೆಲ್ಪ್ ಆಗ್ಲಂತ ಇವನ್ನೆಲ್ಲ ಇಷ್ಟು ರೆಡಿ ಮಾಡಿ ನಿಮಗೆಲ್ಲ ಕೊಡಾಕತ್ತೀವಿ. ನಾಲ್ಕು ಒಂಬತ್ತಲೇ ಮೂವತ್ತಾರು ಬರ್ದ್ರಿ. ಹದಿನೈದು ಒಂದ್ಲೆ ಹದಿನೈದು, ಆರು ಒಂದ್ಲೆ ಆರು, ಆರು ಎರಡ್ಲೆ ಹನ್ನೆರಡು, one twenty six, one twenty six ಕೂಡ್ಸುನು. ಐದು ಆರು ಹನ್ನೊಂದು, ಹನ್ನೊಂದು ಒಂದು ಐದು ಹದಿನಾರು, ಹದಿನಾರು ಆರು ಇಪ್ಪತ್ತ, ಹದಿನಾರು ಆರು ಎಷ್ಟ್ರೇ? ಇಪ್ಪತ್ತೆರಡು ಹೌದಿಲ್ಲ? ನೋಡ್ರಿ ಕೆಳಗಿಂದ ಹೊರಿಣಾಮ ಆದ್ರ ಆರು ಐದು ಹನ್ನೊಂದು, ಹನ್ನೊಂದು ಒಂದು ಆರ ಹದಿನೇಳು, ಹದಿನೇಳು ಒಂದು ಐದು ಇಪ್ಪತ್ತೆರಡು, ಕರೆಕ್ಟ್ ಐತಿ. ಒಂದು ಮೂರು ನಾಲ್ಕು, ನಾಲ್ಕು ಒಂದು ಐದು, ಆರು ಏಳು ಎಂಟು ಒಂಬತ್ತು, ಒಂಬತ್ತು ತೊಂಬತ್ತೆರಡು ಆತು. ಹಿಂದೆ ಎಷ್ಟೈತಿ? ನೂರ ಸ್ಥಾನದಾಗ ಒಂದು ಎಷ್ಟೈತ್ಲ? One ninety two. Sigma F I into X I equal to ಎಷ್ಟು ಬಂತು? One hundred and ninety two, ಒಂದು ನೂರ ತೊಂಬತ್ತು ಎರಡು ಬಂತು. ಸಿಗ್ಮಾ ಎಫ್ ಐ ಕೂಡಿಸ್ಕೊಂಡಿಲ್ಲ ನೋಡ್ರಿ. ಐದು ನಾಲ್ಕು ಒಂಬತ್ತು, ಹತ್ತು ಆರ ಹದಿನಾರು. Sigma F I equal to ಎಷ್ಟು? ಹದಿನಾರು ಬರೀ. ತಿಳಿತೋ ಇಲ್ಲೋ ಇದ? ಈ ಟೇಬಲ್ ರೆಡಿ ಮಾಡೋದು ಗೊತ್ತಾತಲ್ಲ ಎಲ್ಲರಿಗೂ? ಸರಿ, ಇನ್ಮೇಲೆ ನೋಡಿ ಸರಾಸರಿ ಲೆಕ್ಕಕ್ಕೆ ಹೋಗೋಣ. ಲೈನ್ ಲೆಕ್ಕಾಚಾರ ಮಾಡಕ್ಕೆ ಸರಾಸರಿ ಸರಾಸರಿ X bar is equal to sigma F I into X I divided by sigma F I. ಸೂತ್ರ ಇದು, ಎಲ್ಲರೂ ಸೂತ್ರ ಬರೀರಿ. Sigma F I X I ಅಂದ್ರೆ ಎಷ್ಟು ಬಂದೈತಿ? ಒಂದೂರ ತೊಂಬತ್ತೆರಡು, one ninety two. Sigma F I ಅಂದ್ರೆ ಎಷ್ಟು ಬಂದೈತಿ? ಹದಿನಾರು ಬಂದೈತಿ. ಎರಡಲ್ಲಂತೂ ಕಟ್ತೊಕ್ಕತ್ ಉಳ್ದು ಏನು ನೋಡೋದು ಬೇಡ. ಈಗ ಎರಡಲೆ ಹೊಡಿನು ಮೊದಲು. ಎರಡು ಎಂಟ್ಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಆರ್ಲೆ ಎರಡು ಒಂಬತ್ತಲೆ ಹದಿನೆಂಟು, ಎರಡು ಆರ್ಲೆ ಹನ್ನೆರಡು. ಎಂಟನ್ನು ನಮಗೆ ತೊಂಬತ್ತಾರು ಬರ್ತಿಲ್ಲ? ಎಂಟು ಏಳೆ ತೊಂಬತ್ತಾರು ಹೌದಿಲ್ಲ? ಹಾನೋ ಹೂನೋ ಕರೆಕ್ಟ್ ಐತಿ? ಎಂಟು ಒಂದ್ಲೆ ಎಂಟು ಏಳೆ, ಎಂಟು ಒಂದ್ಲೆ ಎಂಟು ಏಳೆ. ಎಲ್ರೇ? ಹಾಂ, ಸುಮ್ಮ ಹ್ಞೂ ಅಂದಿಲ್ಲ ಮತ್ತೆ ತಪ್ಪೈತ್ ನೋಡ್ರಿ. ಎಷ್ಟು ನಾಲ್ಕರ್ಲೆ ಯಾರ ಹೋಗತ್ತೇನ? ನಾಲ್ಕರ್ಲೆ ಹೋಗತ್ತೆ. ನಾಲ್ಕು ಎರಡ್ಲೆ ಎಂಟ, ಮತ್ತು ನಾಲ್ಕು ಎರಡ್ಲೆ ಎಂಟ, ನಾಲ್ಕು ನಾಲ್ಕಲೆ ಹದಿನಾರು, ಎರಡು ಒಂದ್ಲೆ ಎರಡು ಹನ್ನೆರಡ್ಲೆ. ಅಂದ್ರೆ ಎಷ್ಟು ಬರಿಬೇಕಿಲ್ಲ ಉತ್ತರ? ಹನ್ನೆರಡು ಬರಿಬೇಕಾ? ತಪ್ಪು ಹೇಳಿದ್ರೆ ಸುಮ್ಮ ಕುಣ್ತಿರಲ್ಲ.
ಹಾಂ, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಎಂಟು ಏಳೆ ತೊಂಬತ್ತಾರು ಇಲ್ಲಿ ಅವ್ರ ಎಷ್ಟು ಬರಿಬೇಕು? ಹನ್ನೆರಡು ಬರಿಬೇಕು. ಕರೆಕ್ಟ್ ಐತಿ? ಒಂದೂರ ತೊಂಬತ್ತೆರಡು ಬಾಗ್ಲೆ ಹದಿನಾರು ಐತಿ. ಡೈರೆಕ್ಟ್ ಹೋಗತ್ತೆ ನೋಡ್ರಿ ಅದು. ಡೈರೆಕ್ಟ್ ಮಾಡಿದ್ರೆ ನೋಡ್ರಿ ಹದಿನಾರು ಒಂದ್ಲೆ ಹದಿನಾರು, ಇಲ್ಲೂ ಹದಿನಾರು ಒಂದ್ಲೆ ಹದಿನಾರು ಸರಿ ಉಳಿತು ಎಷ್ಟು? ಹತ್ತೊಂಬತ್ತರಾಗ ಹದಿನಾರು ಕಳೆದ್ರೆ ಮೂರು ಉಳಿತಲ್ಲ, ಮೂವತ್ತೆರಡು ಆತು. ಹದಿನಾರು ಎರಡಲೇ ಮೂವತ್ತೆರಡು. ಇದನ್ನ ಡೈರೆಕ್ಟ್ ಹನ್ನೆರಡು ಇಲ್ಲಿ ತೊಗೋಬೋದು, ಹಿಂಗೂ ಮಾಡ್ಕೋಬೋದು, ಏನು ತಪ್ಪಿಲ್ಲ. ಇದೇನು ಹೇಳ್ರಿ? ಸರಾಸರಿ ಉತ್ತರ ಚೆಕ್ ಮಾಡಬೇಕು. ಸರಿ ಐತಿ? ಸರಿ, ಇನ್ನೊಂದು ಲೆಕ್ಕ ಮಾಡೋಣ ಈಗ. ಸರಿ, ಎಲ್ಲರೂ ಲಕ್ಷ ಕೊಡ್ರಿ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ, ಏಳನೇ ಪ್ರಶ್ನೆ. ನಿಮ್ಗೆ ವರ್ಗಾಂತರ ಕೊಟ್ಟಿದ್ದಾರೆ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ. ಹಿಂಗೆ ನಾವೇನು ಮಾಡಬೇಕು? ವರ್ಗಾಂತರ ಆವೃತ್ತಿ ಜೊತೆಗೆ ಮಧ್ಯಬಿಂದು ಮತ್ತು ಎಫ್ I X I ಇಷ್ಟು ರೆಡಿ ಮಾಡ್ಕೋಬೇಕು. ಮಾಡ್ರಿ, ಇಷ್ಟು ರೆಡಿ. ಟೇಬಲ್ ರೆಡಿ ಮಾಡ್ಕೊರಿ ಎಲ್ಲರೂ. ಟೇಬಲ್ ಹಾಕ್ಬೇಡ್ರಿ, ಹಂಗೆ ಕಚ್ಚಾದಾಗ ಬೆಲೆಗಳನ್ನು ಬರೀರಿ. ವರ್ಗಾಂತರದ ಬೆಲೆ, ಆವೃತ್ತಿ ಬೆಲೆ, ಎಕ್ಸ್ I F I ಬರೀರಿ. ವರ್ಗಾಂತರ ಆವೃತ್ತಿ ಎಲ್ಲ ಬೆಲೆಗಳನ್ನು ಕೆಳಗೆ ಬರೆದು ಬಿಡ್ರಿ. ಬರದ್ರಿ? ಸರಿ, ಈಗ ಏನು ಮಾಡೋದು ನೋಡಿ, ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಎಲ್ಲಾರ್ದು ಬರೀದು ಮುಗೀತಂತ ನಾ ಭಾವಿಸ್ಕೊಂಡಿದ್ದೀನಿ. ಮುಗೀತಾ ಇಲ್ಲ ಇನ್ನೊಂದ್ಸಲ ಹೇಳ್ರಿ. ಸರಿ, ಹಂಗಂದ್ರೆ ಸಾಗ್ರಿ. ಹತ್ತು ಇಪ್ಪತ್ತು ಮೂವತ್ತಾತು, ಮೂವತ್ತರ ಅರ್ಧ ಹದಿನೈದು ಬರೀರಿ. ಹತ್ತಿದ್ದ ಎಷ್ಟು ಹೆಚ್ಚಾಗೈತೆ ನೋಡ್ರಿ, ಐದು ಹೆಚ್ಚಾಗೈತೆ. ಇಪ್ಪತ್ತಿದ್ದ ಎಷ್ಟು ಆಗ್ಬೇಕು? ಇಪ್ಪತ್ತೈದು. ಚೆಕ್ ಮಾಡ್ರಿ. ಮೂವತ್ತು ಇಪ್ಪತ್ತು ಐವತ್ತು, ಐವತ್ತರ ಅರ್ಧ ಇಪ್ಪತ್ತೈದು, ಕರೆಕ್ಟ್ ಐತ್ಲ? ಮೂವತ್ತಿದ್ದ ಎಷ್ಟು ಆಗ್ಬೇಕು? ಮೂವತ್ತೈದು. ಇಲ್ಲಿ ನಲವತ್ತೈದು ಎಷ್ಟು ಆಗ್ಬೇಕು? ನಲವತ್ತೈದು. ಐವತ್ತಿದ್ದ ಎಷ್ಟು ಆಗ್ಬೇಕು? ಐವತ್ತೈದು ಆಗ್ಬೇಕು. ಅರವತ್ತು ಐವತ್ತು ನೂರ ಹತ್ತು, ಅದರ ಅರ್ಧ ಐವತ್ತೈದು, ಸರಿ ಐತಿ. ಇದು ಎಫ್ ಐ ಸಿಕ್ತು. ಎಫ್ I X I ಮಾಡ್ಬೇಕು ಈಗ. ಹದಿನೈದು ನಾಲ್ಕಲೆ ಹದಿನೈದು ನಾಲ್ಕಲೆ ಎಷ್ಟು? ಎಫ್ I X ಐದು ಕಾಲಮ್ ಐತ್ಲ, ಕಂಬ ಸಾಲ, ಅದ್ರ ಕೆಳಗೆ ಬರೀರಿ. ಹದಿನೈದು ನಾಲ್ಕಲೆ ಅರವತ್ತು ಬರೀರಿ. ಇಪ್ಪತ್ತೈದು ಆರ್ಲೆ, ಇಪ್ಪತ್ತೈದು ಆರ್ಲೆ ಒಂದೂರ ಐವತ್ತು, ಕರೆಕ್ಟ್ ಹೇಳ್ತೀರಿ? ಇಪ್ಪತ್ತೈದು ಆರ್ಲೆ ಒಂದೂರ ಐವತ್ತು. ಮೂವತ್ತೈದು ಐದ್ಲೆ
ಎಪ್ಪತ್ತೈದು.
ಒಂದೂರ ಎಪ್ಪತ್ತ ಐದು, ಸರಿ ಹೇಳ್ರಿ. ಐದು ಐದ್ಲೆ ಇಪ್ಪತ್ತೈದು, ಎರಡು ಕೈಲ, ಐದು ಮೂರ್ಲ ಹದಿನೈದು, ಎರಡು ಹದಿನೇಳು, ಸರಿ ಐತಿ. ನಾಲ್ಕೈದ್ಲೆ
ನೂರ ಎಂಬತ್ತು.
ಇದು ನಲ್ವತ್ತೈದು ನಾಲ್ಕಲೆ ಮುನ್ನೂರ ಅರವತ್ತಲ್ಲ, ನಲವತ್ತೈದು ನಾಲ್ಕಲೆ ಮುನ್ನೂರ ಅರವತ್ತಲ್ಲ, ಏನು ಒಂದೂರ ಎಂಬತ್ತು, ಒಂದೂರ ಎಂಬತ್ತು, ಸಾರಿ ಒಂದೂರ ಎಂಬತ್ತು. ನಾಲ್ಕೈದ್ಲೆ ಇಪ್ಪತ್ತೆರಡು ಕೈಲ ನಾಲ್ಕು ನಾಲ್ಕಲೆ ಹದಿನಾರು ಎರಡ ಹದಿನೆಂಟು, ಒನ್ ಏಯ್ಟಿ. ಐವತ್ತೈದು ಒಂದ್ಲೆ ಇದು ಕಠಿಣ ಐತ್ಲಾ?
ಐವತ್ತೈದು.
ಸರಿ, ಐವತ್ತೈದು. Sigma F I X I ತೆಗಿಬೇಕು ಮತ್ತು ಸಿಗ್ಮಾ ಎಫ್ ಐ ತೆಗಿಬೇಕು. ಕೂಡಿಸ್ರಿ. ಆರು ನಾಲ್ಕು ಹತ್ತು, ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ನಾ ಒಂದು ಸಿಗ್ಮಾ ಎಫ್ ಐ ಬೆಲೆ ಇಪ್ಪತ್ತಾಗದಿ ಸರಳ ಸಿಗ್ತದೆ. Sigma F I X I ಎಲ್ಲ ನೀವೇ ಕೂಡಿಸ್ರಿ, ಹೇಳ್ರಿ ನೋಡೋಣ. ಎಲ್ಲ ಒಂದು ಕೆಳಗೆ ಒಂದು ಬರ್ಕೊಂಡಿದ್ದೀರಿ, ಕೂಡ್ಸಿ ಹೇಳ್ರಲ್ಲ ನೋಡೋಣ, ಮಾಡ್ರಿ ನೀವು ನೋಡೋಣ. ನೀವು ಹೇಳಿದ್ ಬರಿತೀನಿ ನಾನು. ಎಲ್ಲರೂ ಮನ್ಸಾರೆ ಮಾಡ್ಬೇಕು, ಯಾರೋ ಇನ್ನೊಬ್ರು ಮಾಡ್ತಾರ ಅವ್ರು ಹೇಳ್ತಾರ ಅಂತ ಬಿಡಬಾರ್ದು. ಪ್ರತಿಯೊಬ್ಬರು ಮಾಡಿದ್ರೆ ಅಂದ್ರೆ ನಿಮಗೆ ವಿಷಯ ಗೊತ್ತಾಗ್ತದೆ. ಉತ್ತರ ಬರಬೇಕು ಬೇಗ. ಆರುನೂರ ಆರುನೂರ ಇಪ್ಪತ್ತು ಸರಿ ಹೇಳ್ತೀರಿ. ಎಲ್ಲಾರ್ದು ಎಷ್ಟು ಬಂತಿಲ್ಲ ನೋಡ್ರಿ, ಚೆಕ್ ಮಾಡ್ಕೊರಿ. ಸಿಕ್ಸ್ ಟ್ವೆಂಟಿ ಎಲ್ಲಾರ್ದು ಬಂದೈತಿ, ಒಂದು ಆರೇಳು ಜನರದ್ರ ಬಂದೈತಿ, ಎಲ್ಲಾರ್ದು ಉಳ್ದಿನವ್ರದ್ದು ಬಂತು ಸಿಕ್ಸ್ ಟ್ವೆಂಟಿ. Very good. ಈಗ ಸರಾಸರಿ ಕಂಡುಹಿಡಬೇಕಾಗೈತಿ. ಸರಾಸರಿ ಸರಾಸರಿ comma X bar is equal to sigma F I into X I divided by ಏನು ಬರೀಬೇಕು? ಸಿಗ್ಮಾ ಎಫ್ ಐ ಬರೀಬೇಕು. Sigma F I X I ಬೆಲೆ ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದು divided by sigma F I ಬೆಲೆ ಎಷ್ಟೈತಿ? ಇಪ್ಪತ್ತೈದು, ಇಪ್ಪತ್ತೈದು. ಸೊನ್ನೆ ಸೊನ್ನೆ ಹೊಡೆದಾಕನು ಎರಡು ಮೂರ್ಲೆ ಆರ, ಎರಡು ಒಂದ್ಲೆ, X bar is equal to ಮೂವತ್ತೊಂದು ಬಂತು. ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಮುಗೀತು. ಉತ್ತರ ಸರಿ ಐತಿಲ್ಲ ನೋಡ್ರಿ.